ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಅರಣ್ಯಕಾಂಡದಲ್ಲಿ ಮುಂದುವರಿದ ಮಾರೀಚನ ಹಿತೋಪದೇಶವೆಂಬ 39ನೆಯ ಅಧ್ಯಾಯಕ್ಕೆ ಸ್ವಾಗತ. ಮಾರೀಚನು ಶ್ರೀರಾಮನ ವಿಚಾರದಲ್ಲಿ ಆತನ ಬಾಲ್ಯದ ದಿನಗಳಿಂದಲೇ ತನಗಾದ ಅನುಭವಗಳನ್ನು ರಾವಣನೊಡನೆ ಹೇಳಿಕೊಳ್ಳುತ್ತಾ, ಮುಂದೆಯೂ ದಂಡಕಾರಣ್ಯದಲ್ಲಿ ತಾನು ದ್ವೇಷವನ್ನಿಟ್ಟುಕೊಂಡು ರಾಮನನ್ನು ಎದುರಿಸಲು ಹೋದಾಗ ಆದ ಅನುಭವವನ್ನು ಹೇಳಿ ರಾವಣನಿಗೆ ಬುದ್ಧಿವಾದವನ್ನು ಹೇಳಲು ಪ್ರಯತ್ನಿಸುತ್ತಿರುವನು. ಮಾರೀಚನು ಪುನಃ ಹೇಳಿದನು, ರಾವಣೇಶ್ವರ, ಆ ಬಳಿಕ ನಡೆದ ವೃತ್ತಾಂತವನ್ನು ಕೇಳು. ಒಂದು ಸಲ ನಾನು ಕೆಲವು ರಾಕ್ಷಸರನ್ನು ಕೂಡಿಕೊಂಡು ಮೃಗರೂಪವನ್ನು ತಾಳಿ ದಂಡಕಾರಣ್ಯಕ್ಕೆ ಹೋದೆನು. ಭಯಂಕರವಾದ ಕೋರೆ ದಾಡೆಗಳುಳ್ಳ ದೀಪ್ತ ಜಿಹ್ವನು, ಮಹಾಬಲವಂತನಾದ ತೀಕ್ಷ್ಣ ದಂಷ್ಟ್ರನು ನಾನು ಮಾಂಸಭಕ್ಷಣ ಮಾಡುವ ಮೃಗರೂಪದಿಂದ ದಂಡಕಾರಣ್ಯದಲ್ಲಿಯೂ ಪುಣ್ಯ ತೀರ್ಥಗಳಲ್ಲಿಯೂ ಗ್ರಾಮಾಂತರಗಳಲ್ಲಿಯೂ ಸಂಚರಿಸಿಕೊಂಡು ವೃಕ್ಷ ಮೂಲಗಳಲ್ಲಿಯೂ ಅಗ್ನಿಹೋತ್ರಗಳಲ್ಲಿಯೂ ಇದ್ದ ತಪಸ್ವಿಗಳನ್ನು ಬೆದರಿಸುತ್ತಾ ಧರ್ಮಚಾರಿಗಳಾದ ಆ ತಪಸ್ವಿಗಳ ರಕ್ತಮಾಂಸಗಳನ್ನು ಭಕ್ಷಿಸುತ್ತಿದ್ದೆವು. ದಂಡಕಾರಣ್ಯದಲ್ಲಿದ್ದ ಋಷಿಗಳನ್ನು ಬೆದರಿಸಿ ಓಡಿಸುತ್ತಾ ಅವರ ರಕ್ತ ಮಾಂಸಾಹಾರಗಳಿಂದ ಸೊಕ್ಕಿ ಅವರು ಮಾಡುತ್ತಿದ್ದ ಸಮಸ್ತ ಕರ್ಮಗಳನ್ನು ಕೆಡಿಸುತ್ತಿದ್ದೆವು. ಆ ಸಮಯದಲ್ಲಿ ದಂಡಕಾರಣ್ಯದಲ್ಲಿ ತಪಸ್ವಿಯಾಗಿದ್ದ ಶ್ರೀರಾಮನನ್ನು, ಆತನ ಪತ್ನಿಯಾದ ಸೀತಾದೇವಿಯನ್ನು, ಆತನ ತಮ್ಮನು ಮಹಾರಥಿಕನೂ ಆದ ಲಕ್ಷ್ಮಣನನ್ನು ಕಂಡು ನಾವು ಮೂವರು ಅಟ್ಟಿಕೊಂಡು ಹೋದೆವು. ಶ್ರೀರಾಮನು ನಮ್ಮನ್ನು ಕಂಡು ಮೂರು ಶರಗಳನ್ನು ಎಸೆದನು. ನಾನು ಮೊದಲೇ ಆತನಿಂದ ಕಂಗೆಟ್ಟಿದ್ದವನಾದ ಕಾರಣ ಭಯಪಟ್ಟು ಓಡಿ ಬಂದೆನು. ಅವರಿಬ್ಬರು ಬಾಣಗಳಿಂದ ಗಾಯಪಡೆದು ಯಮಲೋಕವನ್ನೈದಿದರು. ದೈವಾಧೀನದಿಂದ ಜೀವಸಹಿತನಾಗಿ ಉಳಿದ ನಾನು ಈ ಆಶ್ರಮದಲ್ಲಿ ಸನ್ಯಾಸವನ್ನು ಕೈಗೊಂಡು ತಪಸ್ವಿಯಾಗಿದ್ದೇನೆ. ಈಗಲೂ ಮರಗಳಲ್ಲಿ ನಾರು ಬಟ್ಟೆಗಳನ್ನು ಕಟ್ಟಿ ಕೃಷ್ಣಾಜಿನವನ್ನು ಹೊದ್ದುಕೊಂಡು ಬಿಲ್ಲು ಬಾಣಗಳನ್ನು ಹಿಡಿದುಕೊಂಡಿರುವ ಶ್ರೀರಾಮನನ್ನು ಮೃತ್ಯು ಪಾಶವನ್ನು ಕೈಯಲ್ಲಿ ಹಿಡಿದಿರುವ ಪ್ರಳಯ ಕಾಲದ ಯಮನಂತೆ ಕಾಣುತ್ತಿದ್ದೇನೆ. ರಾವಣ, ನನ್ನ ಕಣ್ಣಿಗೆ ಎಲ್ಲಿ ನೋಡಿದರೂ 1000 ಮಂದಿ ಶ್ರೀರಾಮರು ಕಾಣುತ್ತಿದ್ದಾರೆ. ಈ ಅರಣ್ಯವೆಲ್ಲವೂ ರಾಮರೂಪವಾಗಿಯೇ ತೋರುತ್ತಿದೆ. ಸ್ವಪ್ನದಲ್ಲಿಯೂ ಶ್ರೀರಾಮನನ್ನು ಕಂಡು ಬೆದರುತ್ತಾ ಎದ್ದು ಕುಳಿತುಕೊಂಡು ಮೂರ್ಛಾಗತನಾಗುತ್ತಿದ್ದೇನೆ. ರತ್ನ, ರಥ ಎಂಬ ರಕಾರವನ್ನು ಮೊದಲಾಗುಳ್ಳ ನಾಮೋಚ್ಚಾರಣೆಗಳನ್ನು ಕೇಳಿದರೂ ಆ ಶಬ್ದಗಳು ನನಗೆ ಭಯವನ್ನುಂಟು ಮಾಡುತ್ತಿವೆ. ಈ ರೀತಿಯಲ್ಲಿ ನಾನು ಶ್ರೀರಾಮನ ಪ್ರಭಾವವನ್ನು ಬಲ್ಲೆನು. ಅಂತಹ ರಾಮನೊಡನೆ ವಿರೋಧ ಮಾಡಿಕೊಳ್ಳುವುದು ನಿನಗೆ ಉಚಿತವಲ್ಲ.
ಆತನು ರಣರಂಗದಲ್ಲಿ ಬಲಿಚಕ್ರವರ್ತಿಯನ್ನು ನಮೂಚಿ ರಾಕ್ಷಸನನ್ನು ಸುಲಭವಾಗಿ ಕೊಲ್ಲಬಲ್ಲವನು. ಎಲೈ ರಾವಣನೇ, ನೀನು ಶ್ರೀರಾಮನ ಸಂಗಡ ಯುದ್ಧವನ್ನು ಮಾಡುವುದಕ್ಕೆ ಸಮರ್ಥನಲ್ಲ. ಸೀತಾದೇವಿಯನ್ನು ಅಪಹರಿಸಿಕೊಂಡು ಬರುವುದೆಂಬ ಕಾರ್ಯವನ್ನು ನಿಲ್ಲಿಸು. ನೀನು ನನ್ನ ಮುಖವನ್ನು ಕಾಣಬೇಕಾದರೆ ನನ್ನೊಡನೆ ಆತನ ಪ್ರಸಂಗವನ್ನು ಹೇಳಬೇಡ. ಲೋಕದಲ್ಲಿ ಪಾಪಿಷ್ಠರಾದ ದುರ್ಜನರ ಸಂಘದಿಂದ ಕುಲಕ್ಷಯ ಹೊಂದಿ ಧರ್ಮಿಷ್ಠರಾದ ಸತ್ಪುರುಷರು ಬಹುಮಂದಿಯುಂಟು. ಹಾಗೆ ನಿನ್ನ ಅಪರಾಧದಿಂದ ನಾನು ಕೆಡುವೆನು. ಇಷ್ಟರ ಮೇಲೆ ನಿನ್ನ ಮನಸ್ಸು ಬಂದಂತೆ ನಡೆದುಕೋ, ನಾನು ನಿನ್ನೊಡನೆ ಬರಲಾರೆನು. ಶ್ರೀರಾಮನು ಮಹಾ ತೇಜಸ್ಸುಳ್ಳವನು, ಸದ್ಗುಣ ಸಂಪನ್ನನು, ಮಹಾಬಲವಂತನು, ಸಮಸ್ತ ರಾಕ್ಷಸ ಕುಲಕ್ಕೂ ಯಮನು. ಶೂರ್ಪಣಖಿಯ ನಿಮಿತ್ತವಾಗಿ ದುರುಳನಾದ ನಿನ್ನ ತಮ್ಮ ಖರನು ಜನಸ್ಥಾನದಿಂದ ಹೊರಟು ಶ್ರೀರಾಮನನ್ನು ಕೆಣಕಿ ಆತನ ಶರಗಳಿಂದ ರಣರಂಗದಲ್ಲಿ ಸಮಸ್ತ ಚತುರಂಗ ಬಲ ಸಹಿತನಾಗಿ ಮಡಿದನು. ನಾನು ನಿನ್ನಲ್ಲಿ ಬಂಧುತ್ವದಿಂದ ನಿನಗೆ ಹಿತವಾದ ಮಾತನ್ನು ಹೇಳಿದನಲ್ಲದೆ ಮತ್ತೊಂದಲ್ಲ. ನೀನು ನನ್ನ ಹಿತವಾದ ವಾಕ್ಯವನ್ನು ಕೇಳದ ಪಕ್ಷದಲ್ಲಿ ಸಮಸ್ತ ಬಂಧು ಸಹಿತವಾಗಿ ನಾಶವನ್ನೈದುವೆ, ಸಂಶಯವಿಲ್ಲ ಎಂದು ತತ್ಕಾಲಕ್ಕೆ ಕರ್ಣ ಕಠೋರವಾಗಿದ್ದರೂ ಮುಂದೆ ಹಿತಕರವಾದ ಮಾತುಗಳನ್ನು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.